ನಮ್ ಯೂಟ್ಯೂಬ್ ಚಾನಲ್ ಇಂದ ಏನಾದ್ರು ಹೇಳಿ ಅಕ್ಕ, ಇಂತ ಮೋಸ ಹೋಗ್ತಾರ ಹುಡ್ಗಿರಿ, ಬರೀ ಯಾವಾಗೂ ಹುಡ್ಗಿರೇ ಮೋಸ ಮಾಡ್ತಾರೆ, ಹುಡ್ಗಿರೇ ಮೋಸ ಮಾಡ್ತಾರೆ ಅಂತ ಯಾಕೆ ಹೇಳ್ತಾರೆ? ಇಂಥ ನಿಯತ್ತ ಪ್ರೀತಿಸಿದ ಹುಡ್ಗಿರ್ಗುನು ಮೋಸ ಆಗ್ತಿದೆ, ಇಂತ ಮೋಸ ಮಾಡೋರು ಹುಡ್ಗುರು ಇದ್ದಾರೆ, ದಯವಿಟ್ಟು ಇದನ್ನ ತಿಳಿಸಿ ಹೇಳಿ.
ಹಾ, ಇದ್ರ ಬಗ್ಗೆ.
ಮೋಸಗಾರನೋ ಮೋಸಗಾರನೋ, ನಾವೇ ಕಂಡ ಕನಸು ಅನಲೇ.
ಎಸ್, ಎಲ್ರಿಗೂ ನಮಸ್ತೆ. ಆ, ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರತಿಯೊಂದು ಕೂಡ ವಿಷಯ ಪ್ರೀತಿಗೆ ಸಂಬಂಧಪಟ್ಟಿರುವಂತದ್ದೇ. ಸೊ ಹಾಗಾಗಿ ಇವತ್ತು ಕೂಡ ಒಂದು ಪ್ರೀತಿಗೆ ಸಂಬಂಧಪಟ್ಟದ್ದೇ ಆ ಸತ್ಯ ಘಟನೆ ಬಗ್ಗೆ ಇವತ್ತು ನಮ್ಮ ಸುಷ್ಮಾ ಗೌಡ ಅವ್ರು ಮಾತಾಡ್ತಾರೆ. ಅವರ ಒಂದು ನೈಜ ಘಟನೆ ನಡೆದಿರುವಂತಹ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋಕೆ ನಾನು ಸಿದ್ಧವಾಗಿದ್ದೀನಿ. ಆ ಮುಂದುವರಿಸ್ತಾ ಹೋಗಿ, ನಿಮ್ಮ ಸ್ಟೋರಿ ಏನಿದೆ, ನೈಜ ಘಟನೆ.
ಇದು ಸ್ಟೋರಿ ಬಂದು ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ರು ಮೆಸೇಜ್ ಮಾಡಿರೋದು, ಒಂದು ಹುಡುಗಿ ಸ್ಟೋರಿ, ಒಂದು ಹುಡುಗಿ ಲವ್ ಸ್ಟೋರಿ.
ಹ್ಮ್. ಓಕೆ.
ಆ ಏನಪ್ಪಾ ಅಂತಂದ್ರೆ, ಆ ಅವ್ರ ಹೆಸರು ಮೆನ್ಷನ್ ಮಾಡಲ್ಲ, ಯಾಕಂದ್ರೆ ಮೆನ್ಷನ್ ಮಾಡೋದು ಅಷ್ಟು ಸೂಟಬಲ್ ಅಲ್ಲ ಅನ್ಕೊಂತೀನಿ, ಅದಕ್ಕೇನೆ. ಆ ಏನು ಅಂತಂದ್ರೆ ಆ ಹುಡುಗಿಯರ್ದು ಲವ್ ಸ್ಟೋರಿ ಬಂದು eleven years love story.
ಹ್ಮ್.
College days ಇಂದ ಆ ಹುಡುಗ ಏನು ಇಲ್ಲ, ಪೂರ್ ಆಗಿದ್ದ. ಆ ಹುಡುಗನ್ನ ಕಾಲೇಜ್ ಡೇಸ್ ಇಂದ ಅವ್ರನ್ನ ಸ್ಟಡೀಸ್ ಕಡೆಯಿಂದ ಅವನ ಅವನ ಇಂಪ್ರೂವ್ಮೆಂಟ್ಗೆ ಏನೇನ್ ಬೇಕೋ ಎಲ್ಲದನ್ನೂ ಆ ಹುಡುಗಿ ಜೊತೆಲಿ ನಿಂತು ಸಾಥ್ ಕೊಟ್ಟಿದ್ದಾಳೆ. ಹನ್ನೊಂದು ವರ್ಷ ಅಂತಂದ್ರೆ ನೀವೇ ಯೋಚನೆ ಮಾಡ್ರಿ, ಕಾಲೇಜ್ ಡೇಸ್, ಆಮೇಲೆ ಮಾಮೂಲಿ ಇವಾಗ ಕೆರಿಯರು, ಜಾಬು ಎಲ್ಲಾದ್ರಲ್ಲೂ ತುಂಬಾ ಸಪೋರ್ಟಿವ್ ಆಗಿದ್ದು ಹತ್ತು ವರ್ಷ ಕರೆಕ್ಟ್ ಆಗಿದ್ರಂತೆ. ಹತ್ತು ವರ್ಷದ ನಂತರ ಈಗ ಹನ್ನೊಂದು ವರ್ಷ ಆಗ್ತಾ ಇದೆ. ಒಂದ್ ವರ್ಷದಲ್ಲಿ ಆಲ್ರೆಡಿ ಅವ್ನ್ ಬ್ರೇಕಪ್ ಮಾಡ್ಕೊಳಕ್ಕೆ ಎಲ್ಲಾ ತಯಾರಿನೂ ಮಾಡ್ಕೊಂತ ಇದ್ದಾನೆ.
ಓಕೆ.
ಯಾಕೆ ಅಂತಂದ್ರೆ ಈಗ ಆ ಹುಡುಗಂಗೆ ಜಾಬ್ ಸೆಟಲ್ ಆಗಿದೆ, ಒನ್ ಲ್ಯಾಕ್ ಸ್ಯಾಲ್ರಿ ಅಂತೆ.
ಹ್ಮ್.
ಆ ಅಷ್ಟು ಶ್ರಮವಹಿಸಿ ಏನು ಇಲ್ಲ, ಬಡತನ ಅಂತೆ. ಬಟ್ ಇವಾಗ ಆ ಹುಡುಗಂಗೆ ಒಂದ್ ಲಕ್ಷ ಸ್ಯಾಲ್ರಿ ಸಿಗ್ತಿದೆ, ಸಿಗ್ತಾ ಇದೆ ಅಂತ ಮೂಮೆಂಟ್ ಗೊತ್ತಾಗಿದೆ. ಆ ಗೊತ್ತಾಗ್ದಂಗೆ ಆ ಹುಡ್ಗಿನ ಹಾಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನಂತೆ. ಆ ಯಾಕೆ ಹೀಗೆ ನೆಗ್ಲೆಕ್ಟ್ ಮಾಡ್ತೀಯ ಅಂತ ಕೇಳಿದ್ದಕ್ಕೆ, ಆ ನೀವು ದುಡ್ಡು ಕೊಟ್ರೆ ಇಂಥ ಸಾವಿರ ಜನ ಹುಡ್ಗಿರ್ ಸಿಗ್ತಾರೆ, ನನಗ್ ನೀನ್ ಅಗತ್ಯ ಇಲ್ಲ ಅಂತ ಮಾತುಕತೆ ಬರ್ತಿದೆ ಅಂತ. ಈಗ ಬ್ರೇಕಪ್ ಆಗೋ ಚಾನ್ಸಸ್, ಬ್ರೇಕಪ್ ಆಗೋದೇನು ಆಲ್ಮೋಸ್ಟ್ ಹಿಂಗ್ ಬರ್ತಿದೆ ಅಕ್ಕ, ನಾವ್ ಏನ್ ಮಾಡೋದಕ್ಕ, ಇಷ್ಟು ಹುಡ್ಗಿರು ಹುಡ್ಗ ಬಡತನದಲ್ಲಿದ್ರು ಸಪೋರ್ಟಿವ್ ಆಗಿ ನಿಂತು ಅವ್ರಿಗೋಸ್ಕರ ಏ ಮನೆಯವ್ರನ್ನೆಲ್ಲ ಎದುರಾಕೊಂಡು ಹೆಲ್ಪ್ ಮಾಡಿವಿ. ಆ ಆಕ್ಚುಲಿ ಮನೇಲೂ ಗೊತ್ತಾಗಿದೆ, ಅಪೋಸ್ ಮಾಡಿ ಆ ಹುಡ್ಗ ಸೆಟಲ್ಡ್ ಆಗ್ಬೇಕು ಅಂತ ಹೇಳಿ ಎಲ್ಲಾ ತರನು ಪ್ರಯತ್ನ ಪಡ್ಸಿದ್ದಾರೆ. ಬಟ್ ಆದ್ರೆ ಪ್ರಯತ್ನ ಪಟ್ಟು ಇವತ್ತು ಅವ್ರಿಗೂ ಸೆಟಲ್ಡ್ ಹೇಳ್ಬೇಕಂದ್ರೆ ಒಂದ್ ಲ್ಯಾಕ್ ಸ್ಯಾಲ್ರಿ, ಇನ್ನೇನ್ ಬೇಕು, ಲವ್ ಲವ್ ಸಿಗುತ್ತೆ. ಅಪ್ಪ ಅಮ್ಮನ ಒಪ್ಪ ಮೂಮೆಂಟ್ಸ್ ಅಲ್ಲಿ ಎಷ್ಟು ಒಪ್ಸ್ಬೋದಲ್ವಾ? ಆದ್ರೆ ಒಪ್ಸೋಣ ಅಂತ ಮೂಮೆಂಟ್ ಹೋದ್ರೆ ಆ ಹುಡ್ಗ ಈ ತರ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾ ಇದ್ದಾನಂತೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಆ ಹುಡ್ಗಿ ನನ್ನನ್ ಕೇಳಿರು. ನಾನ್ ಇಂಥ ಇಂಥ ಹುಡ್ಗಿರು ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು. ಹಾ ಹೇಳ್ತಾರೆ ಎಲ್ಲಾರು ಕಮೆಂಟ್ ಸೆಕ್ಷನ್ ಬಂದು ಇಂಥ ಹುಡುಗಿ ಸಿಗಕ್ ಪುಣ್ಯ ಮಾಡಿರ್ಬೇಕು, ಪುಣ್ಯ ಮಾಡಿರ್ಬೇಕು ಅಂತ. ಅಂತ ಹುಡುಗಿ ಸಿಕ್ಕಿರೋರ್ನ ಯಾಕೆ ಉಳ್ಸ್ಕೊಳಲ್ಲ? ದುಡ್ಡು ಬಂದ ತಕ್ಷಣ ಆ ಒಬ್ರು ಬೆನ್ನೆಲುಬಾಗಿದ್ದವ್ರನ್ನ ಅಷ್ಟ್ ಈಸಿಯಾಗಿ ಯಾಕೆ ತ್ಯಜಿಸ್ತೀರಾ? ದುಡ್ಡೇ ಇಂಪಾರ್ಟೆಂಟ್ ಆಗ್ಬಿಡುತ್ತಾ? ಇಂಥವ್ರನ್ನ ನಂಬಿ ಹುಡ್ಗಿರು ಹೇಗೆ ಸಪೋರ್ಟ್ ಮಾಡೋದು ಅಂತ ನಾನು ಹುಡ್ಗರ್ಗೆ ಅನ್ನೋ ಕೇಳೋ ಪ್ರಶ್ನೆನ ನಿಮಗೆ ಕೇಳ್ತಾ ಇದ್ದೀನಿ. ಅಂತವ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಈಗ ನೋಡಿ, ಇಷ್ಟೆಲ್ಲ ಅಪವಾದಗಳು ಅಪರಾಧಗಳು ಎಲ್ಲವೂ ಕೂಡ ನಾವು ಕಣ್ಣಾರೆ ನೋಡಿದಾಗ, ಕಣ್ಣಾರೆ ಕೇ ಕಿವಿಯಾರೆ ಕೇಳಿದಾಗ ನನಗನ್ಸಿದಿಷ್ಟೇ, ಈಗ ಕೈ ತುತ್ತು ಕೊಟ್ಟ ತಾಯಿಗೆ ಆ, ನೀನು ವಿಷ ಹಾಕಂತ ಕೆಲಸ ಮಾಡಿದ್ಯಾ ಅಂದ್ರೆ ನೀನು ನಿನ್ ಬಗ್ಗೆ ನಾನೇನ್ ಹೇಳ್ಬೇಕು?
ಹ್ಮ್
ವಿಷನೇ ಹಾಕ್ಬೇಕು ನಿನಗೂ ಕೂಡ ಅಲ್ವಾ? ಇದು ತಪ್ಪೇ. ತಪ್ಪು ಅನ್ನೋದ್ಕಿಂತ ಒಂದು ತಾಯಿ ಮಗುಗ್ ಜನ್ಮ ಕೊಡ್ತಾರೆ. ಮಗುಗ್ ಜನ್ಮ ಕೊಟ್ಟಾಗ ಆ ಮಗುವಿನ ಕರ್ತವ್ಯ ಏನು? ತಾಯಿನ ಒಂದು ದೇವರ ರೂಪದಲ್ಲಿ ಕಾಣ್ಬೇಕು, ದೇವರಂತೆ ಸೇವೆ ಮಾಡ್ಕೊಂಡು ಹೋಗ್ಬೇಕು. ಅದೇ ರೀತಿ ನಾವು ಕಷ್ಟದಲ್ಲಿದ್ದಾಗ ಒಂದು ಹುಡುಗಿ ಬಂದು ಇಲ್ಲ ನಿನ್ ಜೊತೆ ಇರ್ತೀನಿ, ನಿನ್ ಜೊತೆ ನಾನು ಸಾಯೋವರೆಗೂ ಜೊತೆಗಿರ್ತೀನಿ ಅಂತೇಳಿ ಪ್ರಾಣಕ್ ಪ್ರಾಣ ಅಂತೇಳಿ ಕೈ ಹಿಡ್ದಿದ್ದಾಗ ಆ ಹುಡುಗಿಗೆ ನಾವು ಸಾಯೋವರೆಗೂ ನಿಯತ್ತಾಗಿರ್ಬೇಕು. ಸೊ ಆ ತರ ನಿಯತ್ತಿಲ್ಲ ಅಂತಂದಾಗ ಅವನು ಎತ್ತ ತಾಯಿಗೂ ಅವನು ಬೆಲೆ ಕೊಡ್ದಂಗೆ ಅಥವಾ ಹುಡುಗಿಗೂ ಕೂಡ ಬೆಲೆ ಕೊಡ್ದಂಗೆ. ಸೊ ಅಂತ ತಾಯಿಗೆ ಮತ್ತೆ ಒಂದು ಹುಡುಗಿಗೆ ಬೆಲೆ ಕೊಡದೇ ಇರೋಂಥ ವ್ಯಕ್ತಿ ಯಾವತ್ತೂ ಕೂಡ ಬದುಕಿರ್ಬಾರ್ದು. ಬದುಕಿದ್ದು ಸತ್ತಂಗೆ.
ಬದುಕಿರ್ಬಾರ್ದು, ಆದ್ರೆ ಬದುಕಿದ್ದು ಸತ್ತಂಗೆ. ಬಟ್ ಆ ಹುಡ್ಗಿ ಲೈಫ್ ಏನಾಗ್ಬೇಕು? ಪಾಪ ಮನೇಲಿ ವಿಷಯ ಗೊತ್ತಾಗಿದೆ ಆ ಹುಡ್ಗಿಗ ಪೇರೆಂಟ್ಸು ಒಂದೇ ಒಂದ್ ಮಾತ್ ಹೇಳಿದ್ರೆ ಸಾಕಲ್ವಾ, ಎಷ್ಟು ಚುಚ್ದಂಗ್ ಆಗುತ್ತೆ, ಹೆಂಗ ಆ ಹುಡ್ಗಿ ಸಹಿಸ್ಬೇಕು.
ಅದು ಹೇಳ್ತಾ ಇದೀನಿ ನಾನು. ಈಗ ನಾನು
ಆ ಹುಡ್ಗಿ ಹೇಳಿದಿಷ್ಟೇ, ಅಕ್ಕ ನಂತರ ಅನ್ಯಾಯ ಆಗಿರೋ ಹುಡ್ಗಿನ ಇನ್ಯಾವತ್ತು ಯಾರಿಗೂ ಅನ್ಯಾಯ ಆಗ್ಬಾರ್ದು. ಯಾರೇ ಹುಡ್ಗಿರು ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತಾ ಇದ್ರೆ ದಯವಿಟ್ಟು ಆ ಹುಡ್ಗ ಮೇಲೆ ಫಸ್ಟ್ ಒಂದು ಏನೋ ಆ ಹುಡ್ಗ ನನ್ನ ನನ್ನ ಮುಂದೆ ಕೈ ಬಿಡಲ್ಲ ಅಲ್ವಾ ಅನ್ನೋ ನಂಬಿಕೆ ಇಟ್ಕೊಂಡು ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿ.
ನೋಡಿ, ನಾನು ಒಂದು ಮೂರು ವಿಚಾರದ ಬಗ್ಗೆ ವಿಚಾರ ಮಾತ್ರ ಮಾತಾಡಕ್ಕೆ ಇಷ್ಟಪಡ್ತೀನಿ.
ಸುಮ್ ಸುಮ್ನೆ
ನೀವು ಕೇಳುವಂತ ನೈಜ ಘಟನೆಯ ಒಂದು ಕತೆ ಏನಿದೆ ಅದ್ರ ಬಗ್ಗೆ ನಾನು ಮೂರು ವಿಚಾರ ಮಾತ್ರ ಮಾತಾಡಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಯಾಕಂದ್ರೆ ಮೂರು ವಿಚಾರದ ಮೇಲೆ ಜಾಸ್ತಿ ಮಾತಾಡಿದ್ರೆ ಆ ಯಾರೋ ಒಬ್ಬ ಹುಡುಗ ಇದಾನಲ್ಲ, ಆ ಹುಡುಗನಿಗೆ ನಾವು ಜಾಸ್ತಿ ಹೆಚ್ಚಾಗಿ ಪ್ರಚೋದನೆ ಕೊಟ್ಟಂಗೆ ಆಗ್ತದೆ.
ಹ್ಮ್
ಆ ಆ ವ್ಯಕ್ತಿ ಬಗ್ಗೆ ನಾವು ಜಾಸ್ತಿ ಮಾತಾಡ್ಲೇಬಾರ್ದು. ಹಾಗಾಗಿ ಒಂದು ಮೂರೇ ವಿಚಾರ. ಮೊದಲನೇ ವಿಚಾರ, ತನ್ನ ತಾಯಿಗೆ ಮತ್ತು ತನ್ನ ಪ್ರೀತಿಸಿದ ಹುಡುಗಿಗೆ ಯಾವ ವ್ಯಕ್ತಿ ಮೋಸ ಮಾಡ್ತಾನೆ ಅವ್ನು ಬದುಕಿದ್ದು ಸತ್ತಂಗೆ, ಅವ್ರು ಬದುಕಲೇಬಾರ್ದು ಅನ್ನೋದು ನಾನು ಹೇಳ್ತೀನಿ. ಎರಡನೇದು, ಆ ಹುಡುಗಿಗೆ ನಾನು ಹೇಳೋದು, ನೋಡಿಮ್ಮ, ಆ, ತುಂಬಾ ಏನ್ ಹೇಳ್ತಾರೆ, ಪ್ರೀತಿನೇ ದೇವ್ರು ಅಂತಾರೆ. ಆ ಹೇಳ್ಬೇಕು ಅಂದ್ರೆ ಆ ದೇವ್ರು ಅಂತ ಎಷ್ಟು ನೀವು ನಂಬ್ತೀರೋ ಅಷ್ಟೇ ಆ ಹುಡುಗನ ನೀವು ನಂಬಿದೀರಾ, ನಂಬಿ ಆ ಹುಡುಗಂಗೆ ಎಲ್ಲಾ ಕೂಡ ಪ್ರೋತ್ಸಾಹ ಮಾಡಿದೀರಾ, ಜೊತೆಲಿ ನಿಂತಿದ್ದೀರಾ, ಆ ಒಂದು ಬೆಳೆದಕ್ಕೆ ಕಾರಣ ಮಾಡಿದೀರಾ, ಎಲ್ಲವೂ ಕೂಡ ನೀವು ಅವ್ರಿಗೆ ಪ್ರಾಣಕ್ಕೆ ಪ್ರಾಣ ಆಗಿ ನಿಂತಿದ್ದೀರಾ. ಬಟ್ ಇವತ್ತು ಆ ಹುಡುಗ ನಿಮಗೆ ಮೋಸ ಮಾಡಿದಾಗ ಅದಕ್ಕೆ ಆಗಿರುವಂತಹ ನೋವು ಎಷ್ಟು ಅಂತ ನನಗೂ ಕೂಡ ಗೊತ್ತಿದೆ. ಸೊ ಯಾಕೆ ನಾವು ಕೂಡ ಪ್ರೀತಿ ಮಾಡಿದೀವಿ. ಸೊ ಹಾಗಾಗಿ ಪ್ರೀತಿ ಕೈ ಬಿಟ್ಟಾಗ ಆಗುವ ನೋವು ಏನಿದೆ ಅದೆಲ್ಲ ನಮಗೂ ಕೂಡ ಅರ್ಥ ಆಗ್ತಿದೆ. ಹಾಗಾಗಿ ಇವತ್ತಿನ ಕಾಲದಲ್ಲಿ ಹುಡುಗ ಮೋಸ ಮಾಡ್ದ ಅಥವಾ ಹುಡುಗಿ ಮೋಸ ಮಾಡಿದ್ಲು ಅನ್ನೋ ಕಾರಣಕ್ಕೆ ಹುಡುಗ ಸಾಯೋದಾಗ್ಲಿ ಹುಡುಗಿ ಸಾಯೋದಾಗ್ಲಿ ತುಂಬಾ ಅನಿಯಮಿತವಾಗಿ ನಡೀತಾ ಇದೆ. ಹಾಗಾಗಿ ದಯಮಾಡಿ ನಿಮ್ ಕೈ ಮುಗಿದು ಕೇಳ್ಕೊತೀನಿ, ನೀವು ಯಾವುದೇ ಕಾರಣಕ್ಕೂ ಆ, ಕೆಟ್ಟದಾಗಿ ಯೋಚನೆ ಮಾಡಕ್ ಹೋಗ್ಬೇಡಿ. ಅಯ್ಯೋ ನನ್ನ ಜೀವನ ಮುಗ್ದೋಯ್ತು ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಅಯ್ಯೋ ಅವ್ರು ನನಗೆ ಮೋಸ ಮಾಡ್ತಾರೆ, ನನ್ ಬದುಕಲ್ಲ ಅಂತ ಯೋಚನೆ ಮಾಡ್ಬೇಡಿ. ಈ ತರದ ಯಾವುದೇ ಕೆಟ್ಟ ಆಲೋಚನೆಗಳನ್ನ ಮಾಡದೆ, ಸೊ ಇವತ್ತು ಒಳ್ಳೇದ್ ಮಾಡಿದವ್ರಿಗೆ ಒಳ್ಳೇದ್ ಆಗೇ ಆಗ್ತದೆ. ಯಾಕೆ ಅಂತಂದ್ರೆ ದೇವ್ರು ಅವ್ರ ಜೊತೆಗೆ ಇದ್ದೇ ಇರ್ತಾನೆ. ಹಾಗಾಗಿ ನಿಮಗೂ ಕೂಡ ಒಳ್ಳೇದ್ ಆಗೇ ಆಗ್ತದೆ. ನಿಮಗೂ ಕೂಡ ಒಂದು ಒಳ್ಳೆ ಜೀವನ, ಒಳ್ಳೆ ಜೀವ ನಿಮ್ ಜೊತೆ ಬಂದೇ ಬರುತ್ತೆ. ಯಾಕೆಂದ್ರೆ ನಿಮ್ಮ ಆತ್ಮದಲ್ಲಿ ನಿಯತ್ತಿದೆ. ಸೊ ಹಾಗಾಗಿ ದಯಮಾಡಿ ಒಳ್ಳೆ ಆಲೋಚನೆಗಳನ್ನ ಮಾಡಿ, ಖಂಡಿತ ನಿಮ್ಗೆ ಒಳ್ಳೇದಾಗ್ತದೆ ಅಂತ ನಾನು ಕೇಳ್ಕೊತೀನಿ. ಸೊ ದಯವಿಟ್ಟು ಹುಡುಗರು, ನನ್ನ ಸೇರಿ ಯಾರು ಅಷ್ಟೇ, ನಿಮ್ಮನ್ನ ಯಾರು ಕೈ ಹಿಡಿದ ಮೇಲೆ ಎತ್ತಿರ್ತಾರೆ ಅಂಥವ್ರನ್ನ ದೂರ ಮಾಡ್ಕೋಬಿಡಿ. ಯಾಕೆಂದ್ರೆ ನೀವು ಬದುಕಲ್ಲಿ ನೀವು ದೂರ ಆಗ್ಬಿಡ್ತೀರಾ. ಇವತ್ತಿನ ಕಾಲದಲ್ಲಿ ಯಾರು ಯಾರು ಬಂದು ಕೈ ಹಿಡ್ದಿತ್ತಲ್ಲ. ಸೊ ಅಂಥದ್ರಾಗೆ ಒಂದು ಹುಡುಗಿ ನಿಮ್ ಜೊತೆ ನಾನು ನಿಂತಿರ್ತೀನಿ ಅಂತ ಹೇಳಿ ಒಂದ್ ಪ್ರಾಣ ಪ್ರಾಣ ಅಂತ ಹೇಳಿ ಪ್ರೀತಿ ಕೊಟ್ಟಿರ್ತಾರೆ. ಸೊ ಅಂತ ಪ್ರೀತಿ ಕೊಟ್ಟ ಹುಡುಗಿಗೆ ನೀವು ಮೋಸ ಮಾಡಿದ್ರೆ ತುತ್ತು ಕೊಟ್ಟ ತಾಯಿಗೆ ನೀವು ಮೋಸ ಮಾಡಿದಾಗೆ. ಹಾಗಾಗಿ ದಯಮಾಡಿ ನಿಮ್ಮ ತಾಯಿಗಾಗ್ಲಿ ನಿಮ್ಮ ಒಂದು ಪ್ರೀತಿಸಿದ ಹುಡುಗಿ ಆಗ್ಲಿ ಯಾರು ಕೂಡ ಮೋಸ ಮಾಡಬೇಡಿ. ಯಾಕಂದ್ರೆ ಎರಡು ಕೂಡ ಹೆಣ್ಣು. ಸೊ ಆ ಹೆಣ್ಣು ಯಾವತ್ತಿದ್ರು ನಿಮ್ಗೆ ಎರಡು ಕಣ್ಣುಗಳಾಗ್ಬೇಕು. ಆ ಎರಡು ಕಣ್ಣುಗಳಂತೆ ನೀವು ಎಷ್ಟು ಜನ ನೋಡ್ಕೋತೀರಾ ಅಷ್ಟೇ ರೀತಿ ನಿಮ್ಮ ತಾಯಿನ ನಿಮ್ಮ ಪ್ರೀತಿಸಿದ ಹುಡುಗಿನ ನೋಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಮ್ಮ.
ಹ್ಮ್.
ಅಷ್ಟು ಮಾತ್ರ ಹೇಳ್ಬಲ್ಲೆ. ಯಾಕಂದ್ರೆ ಮೋಸ ಯಾರಿಗೂ ಆಗ್ಬಾರ್ದು.
ನಮ್ ಯೂಟ್ಯೂಬ್ ಚಾನಲ್ ಇಂದ ಏನಾರು ಹೇಳಿ ಅಕ್ಕ, ಇಂತ ಮೋಸ ಆಗ್ದಾರ ಹುಡ್ಗಿರ್ಗೆ, ಮೋಸ ಹೋಗ್ತಾರ ಹುಡ್ಗಿರ್ಗೆ, ಬರೀ ಯಾವಾಗೂ ಹುಡ್ಗಿರೇ ಮೋಸ ಮಾಡ್ತಾರೆ, ಹುಡ್ಗಿರೇ ಮೋಸ ಮಾಡ್ತಾರೆ ಅಂತ ಯಾಕೆ ಹೇಳ್ತಾರೆ? ಇಂಥ ನಿಯತ ಪ್ರೀತಿಸಿದ ಹುಡ್ಗಿರ್ಗುನು ಮೋಸ ಆಗ್ತಿದೆ, ಇಂಥ ಮೋಸ ಮಾಡೋರು ಹುಡ್ಗುರು ಇದ್ದಾರೆ, ದಯವಿಟ್ಟು ಇದನ್ನ ತಿಳಿಸಿ ಹೇಳಿ.
ಹಾ, ಇದ್ರ ಬಗ್ಗೆ ಹೇಳ್ಬೋದಮ್ಮ. ಏನಂದ್ರೆ ಇಲ್ಲಿ ಬರೀ ಹುಡುಗರೇ ಹುಡುಗಿರೇ ಮೋಸ ಮಾಡೋದು, ಹುಡುಗಿರೇ ಮೋಸ ಮಾಡೋದು ಅಂತ ಎಲ್ಲಾ ಕಡೆ ಚರ್ಚೆಗಳು ಅದೇ ನಡೀತಾ ಇರೋದು.
ಹ್ಮ್ ಹ್ಮ್
ಆ ಇಲ್ಲ, ಇಲ್ಲಿ ಹುಡುಗರು ಕೂಡ ಮೋಸ ಮಾಡಿದ್ದಾರೆ, ಮೋಸ ಮಾಡ್ತಾರೆ, ಆಡಿ ಮಾಡಿರೋದು ಕೂಡ ಎಷ್ಟೋ ಘಟನೆಗಳಿದೆ. ಹಾಗಾಗಿ ಇಲ್ಲಿ ಹುಡುಗರು ಕೂಡ ಮೋಸ ಮಾಡ್ತಾರೆ. ಬಟ್ ದಯವಿಟ್ಟು ಯಾರೇ ಕೂಡ ಮೋಸ ಮಾಡಿದ್ರು ಪ್ರೀತಿ ಮೋಸ ಮಾಡಬೇಡಿ, ಅಷ್ಟೇ ಕೇಳ್ಕೊಳ್ಳೋದು ನಾನು.
ಹ್ಮ್
ಯಾಕೆಂದ್ರೆ ಪ್ರೀತಿ ದೇವರಿದ್ದಂಗೆ, ಆ ದೇವ್ರಿಗೆ ಮೋಸ ಮಾಡಿದ್ರೆ ಯಾರು ಬದುಕ್ತಾರೆ ಹೇಳಿ?
ಹ್ಮ್.
ಸೊ ಯಾರು ಬದುಕಲ್ಲ. ಹಂಗಾಗಿ ಅವ್ರ ಹೆಸರೇನೋ ಗೊತ್ತಿಲ್ಲ ನನಗೆ, ಅವ್ರು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೇದ್ ಮಾಡಿದ್ರೆ ಅವ್ರಿಗೆ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನೆ. ಬಟ್ ನೀವು ಬದುಕಿರೋ ಹಂಗೆ ಅವ್ರು ನೋಡ್ ಅವ್ರನ್ನ ಏನ್ ಆಗ್ತಾರೆ, ಯಾವ ಸ್ಥಿತಿಗೆ ಹೋಗ್ತಾರೆ ಅಂತ ನೀವು ಕಣ್ಣಾರೆ ನೋಡ್ತೀರಾ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನೆ. ಅಷ್ಟು ಮಾತ್ರ ಕೇಳ್ಕೊತೀನಿ ಓಕೆ, ಯಾವತ್ತು ನೀವು ಕಷ್ಟದಲ್ಲಿದ್ದಾಗ ಒಂದ್ ಪ್ರೀತಿ ಮಾಡಿದಂತ ಹುಡುಗಿ ನಿಮ್ ಜೊತೆ ನಾನು ನಿಂತಿರ್ತೀನಿ, ನಿನ್ ಪ್ರಾಣವಾಗಿ ನಾನು ನಿಂತಿರ್ತೀನಿ ಅಂತ ಒಂದು ಪ್ರೀತಿಸಿದ ಹುಡುಗಿ ಬಂದ್ ಜೊತೆ ನಿಂತ್ಕೊಂತಾರೆ, ಅವ್ರಿಗೆ ಯಾವತ್ತೂ ಮೋಸ ಮಾಡಬಾರ್ದು. ಪ್ರೀತಿಸಿದ ಹುಡುಗಿಗೆ ಯಾರು ಮೋಸ ಮಾಡ್ತಾರೆ, ಕೈ ತುತ್ತು ಕೊಟ್ಟ ತಾಯಿಗೂ ಕೂಡ ಮೋಸ ಮಾಡ್ದಂಗೆ. ಸೊ ಹಾಗಾಗಿ ನಿಮ್ಮ ತಾಯಿನ ಎಷ್ಟು ಗೌರವಿಸ್ತೀರಾ, ಪ್ರೀತಿಸ್ತೀರಾ, ಸೊ ಅಷ್ಟೇ ನಿಮ್ಮ ಪ್ರೀತಿಸಿದ ಹುಡುಗನು ಕೂಡ ನೀವು ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಆವಾಗಲೇ ನಿಮ್ಗೆ ದೇವ್ರು ಒಳ್ಳೇದ್ ಮಾಡೋದು ಅಂತ ಕೇಳ್ಕೊತೀನಿ. ಆ, ಮೋಸ ಮಾಡಿದ್ದೀರಾ, ದಯವಿಟ್ಟು ಈ ಮೋಸ ಜಾಸ್ತಿ ದಿನ ಉಳಿಯಲ್ಲ. ಆ, ಮುಂದೊಂದು ದಿನ ಕಾಲ ಬರ್ತದೆ, ಆ ಕಾಲ ನಿಮ್ಗೆಲ್ಲವೂ ಉತ್ತರ ಕೊಡ್ತದೆ. ದಯಮಾಡಿ ಇನ್ನು ಮುಂದೆ ಯಾರಿಗೂ ಈ ತರ ಮೋಸ ಮಾಡಕ್ ಹೋಗ್ಬಿಡಿ ಅಂತ ಮಾತ್ರ ನಾನು ಕೇಳ್ಕೊತೀನಿ. ಸೊ ಹಾಗೆ ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾನು ಒಂದು ಮಾತು ಹೇಳ್ಬಿಡ್ತೀನಮ್ಮ. ಹುಡುಗಿ ಹುಡುಗಂಗ್ ಮೋಸ ಮಾಡಿದ್ರು ಬದುಕ್ತಾಳೆ, ಹುಡುಗ ಹುಡುಗಿಗೆ ಮೋಸ ಮಾಡಿದ್ರು ಹುಡುಗ ಬದುಕ್ತಾನೆ. ಆದ್ರೆ ಪ್ರೀತಿಗೆ ಮೋಸ ಮಾಡಿದ್ರೆ ಬದುಕಿದ್ದು ಸತ್ತಂಗೆ. ಸೊ ನಾನು ಅಷ್ಟು ಮಾತ್ರ ಹೇಳ್ತೀನಿ, ಯಾರು ಯಾರಿಗಾರ ಮೋಸ ಮಾಡ್ಕೊಳ್ಳಿ, ಪ್ರೀತಿ ಮೋಸ ಮಾಡಬೇಡಿ. ಪ್ರೀತಿ ಮೋಸ ಮಾಡಿದ್ರೆ ಬದುಕಿದ್ದು ಸತ್ತಂಗೆ ಅನ್ನೋ ಒಂದು ಕಾಲ ಬಂದ್ಬಿಡ್ತದೆ. ಸೊ ಹಂಗಾಗಿ ಪ್ರೀತಿ ಮಾಡ್ತೀರಾ, ಖಂಡಿತವಾಗ್ಲೂ ನಿಯತ್ತ ಪ್ರೀತಿ ಮಾಡಿ, ದೇವ್ರು ನಿಮ್ ಜೊತೆ ಇರ್ತಾನೆ. ಪ್ರೀತಿ ಮಾಡಕ್ ಆಗ್ಲಿಲ್ವಾ, ಎಲ್ಲೋ ಒಂದ್ ಕಡೆ ನಿಮ್ ಜೀವನ ನೀನ್ ಮಾಡ್ಕೊಂಡಿದ್ದು ಬಿಡಿ, ಅವಾಗ ಕೂಡ ದೇವರು ಕಾಪಾಡ್ತಾನೆ. ಬಟ್ ಪ್ರೀತಿ ಮಾಡ್ತೀನಿ ಅಂತ ಹೋಗಿ ಪ್ರೀತಿ ಮಾಡಕ್ ಶಕ್ತಿ ಇಲ್ದಾಗೆ ನೀವು ಯಾರಿಗೊಬ್ರು ಮೋಸ ಆದ್ರೆ ದೇವ್ರು ನಿಮಗೆ ಮೋಸ ಮಾಡ್ಬಿಡ್ತಾನೆ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಪ್ರೀತಿ ಮಾಡಿ ನಿಯತ್ತಾಗಿರಿ. ಅಷ್ಟು ಮಾತ್ರ ಕೇಳ್ಕೊಳ್ತಾ ಇವತ್ತಿನ ಎಪಿಸೋಡ್ನ ನಾವು ಮುಗಿಸ್ತಾ ಇದೀವಿ. ಸೊ ಇದೇ ತರ ನಿಮ್ಗೆ ಏನಾದ್ರೂ ಬೇರೆ ಬೇರೆ ಆ, ಒಂದು ನೋವುಗಳಿದ್ರೆ, ಪ್ರೀತಿಲಿ ಮೋಸ ಆಗಿದ್ರೆ, ಹಾ.
ಇನ್ನು ಎರಡ್ ಸ್ಟೋರಿ ಇದ್ದಾವೆ, ಅದನ್ನ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳ್ತೀನಿ.
ಹೌದು,
ದಿನಾ ಒಬ್ಬೊಬ್ರು ಕತೆ ಹೇಳ್ತಾರೆ, ದಿನಾ ಒಬ್ಬೊಬ್ರು ಬಂದು ಅಕ್ಕ ಹಿಂಗ್ ಆಗ್ತಿದೆ, ಏನ್ ಮಾಡೋಣ ಏನ್ ಮಾಡೋಣ ಅಂತ ಸಜೆಷನ್ಸ್ ಕೇಳ್ತಾ ಇದಾರೆ. ಇದ್ರಲ್ಲಿ ಗೆದ್ದೋರ್ಗಿಂತ ಸೋತವ್ರೆ ತುಂಬಾ ಜನ ಇದಾರೆ ಅಂತ ಅರಿವಾಗ್ತೈತೆ ನನ್ಗಂತೂ.
ಎಸ್, ಖಂಡಿತ ಇವರು ತುಂಬಾ ಚೆನ್ನಾಗಿ ಹೇಳಿದ್ರು. ಪ್ರೀತಿಲಿ ಗೆದ್ದೋರ್ಗಿಂತ ಸೋತಿರೋರು ತುಂಬಾ ಜನ ಇದ್ದಾರೆ, ಬಟ್ ಸೋಲು ಒಂದಲ್ಲ ಒಂದಿನ ಗೆಲುವು ಕೊಟ್ಟೆ ಕೊಡುತ್ತೆ ಅಂತ ನಾವು ಕಾಯ್ಬೇಕಷ್ಟೇ. ಸೊ ಹಾಗಾಗಿ ಇನ್ನಷ್ಟು ಸ್ಟೋರಿಗಳಿದೆ, ಆ ಎಲ್ಲ ಸ್ಟೋರಿಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ರಿವೀಲ್ ಮಾಡ್ತೀವಿ. ಸೊ ಆ ಎಲ್ಲ ಸ್ಟೋರಿಗಳನ್ನ ನೀವು ನೆಕ್ಸ್ಟ್ ಒಂದೊಂದಾಗಿ ಸ್ಟಾರ್ಟ್ ಮಾಡಿ, ಅದಕ್ಕೆ ಏನ್ ನಾವು ಕೊ- ಕೊಡೋದಕ್ಕೆ ಸಾಧ್ಯನೋ ಅಷ್ಟನ್ನ ನಾವು ಕೊಡೋಣ, ಓಕೆನಾ? ಎಸ್, ಓಕೆ. ಇವತ್ತು ನಮ್ಮ ಎಪಿಸೋಡ್ ಅಲ್ಲಿ ಒಂದು ನೊಂದ ಯುವತಿಯ ಸ್ಟೋರಿಯನ್ನ ನಾವು ನಿಮ್ಮ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ವಿ. ಅದಕ್ಕೆ ಏನ್ ಹೇಳ್ಬೇಕು, ನಮ್ಮ ಕಡೆಯಿಂದ ಎಷ್ಟು ಮಾತ್ರ ಎಷ್ಟು ಮಟ್ಟಿಗೆ ಸಾಧ್ಯನೋ ಅಷ್ಟು ಹೇಳ್ಕೊಂಡಿದೀವಿ. ಸೊ ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ ಅಥವಾ ನೀವೇನಾದ್ರು ಹೇಳೋದಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನೆಕ್ಸ್ಟ್ ನಿಮ್ಮ ಬಗ್ಗೆ ಅಥವಾ ಏನಾದ್ರು ನೋವಿರೋ ಕತೆ ಕತೆಗಳಿರುತ್ತೆ, ಅದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ನಾವು ಚರ್ಚೆ ಮಾಡ್ತೀವಿ. ಏನ್ ಹೇಳ್ಬೋದು ಏನ್ ಕೇಳ್ಬೋದು ಅನ್ನೋ ಕೂಡ ನಾವು ಮಾತಾಡೋಣ. ಸೊ ಹಾಗಾಗಿ ಮುಂದಿನ ಎಪಿಸೋಡ್ ಅಲ್ಲಿ ಇನ್ನೊಂದು ಕಾನ್ಸೆಪ್ಟ್ ನ ತರ್ತೀವಿ. ಎಲ್ಲರೂ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ನೋಡ್ತಾರೆ. ನಮಸ್ಕಾರ.